ಆಡಳಿತದಲ್ಲಿ ಇರ್ತಕ್ಕಂಥ ಸರ್ಕಾರ, ಒಬ್ಬ ಪ್ರಭಾವಿ ಸಚಿವರು ಇವತ್ತು ಏನು ಬೆಂಗಳೂರು ನಗರಾಭಿವೃದ್ಧಿ ತಗೊಂಡಿದ್ದಾರೆ, ಅವ್ರು ಯಾಕೆ ಡಿಸೆಂಟ್ರಲೈಸ್ ಮಾಡ್ತಾರೆ? 50,000 ಕೋಟಿಗೆ ನಾನು ಸುರಂಗ ಮಾಡ್ತೀನಿ, ಸ್ಕೈ ಡೆಕ್ ಮಾಡಿ ನಿಲ್ಲಿಸಿ ಸೌಂದರ್ಯೀಕರಣ ಮಾಡ್ತೀನಿ. ನೀವು ನಗರಗಳು ಬೆಳೆದಾದ್ಮೇಲೆ ನೀವು ಅಲ್ಲೋಗಿ ಮಾಡೋಕ್ಕಾಗ್ತಿಲ್ಲ. ಒಂದು ರಿಯಲ್ ಎಸ್ಟೇಟ್ ಇದನ್ನ ನೀವು ಮಾಫಿಯಾನ ತಡೆಗಟ್ಟಕ್ಕಾಗ್ತಾ ಇಲ್ಲ.
ಬೆಂಗಳೂರಲ್ಲಿ ಈಗ ಕಾಂಗ್ರೆಸ್ 12 ಕ್ಷೇತ್ರಗಳನ್ನು ಗೆದ್ದುಕೊಂಡಿದ್ದಾರೆ, ಬಿಜೆಪಿ ಅವರು 16 ಗೆದ್ದಿದ್ದಾರೆ. ಈಗಾಗಲೇ 16ರಲ್ಲಿ ST Somashekar, Yeshwanthpur ನಿಮ್ಮ ಕ್ಷೇತ್ರನೇ ಬರುತ್ತೆ ಅನ್ಸುತ್ತೆ, ನಿಮಗೆ ಭಾಳ ಆ ಕಡೆ ಅನುಭವ ಇದೆ. ಅವರಂತೂ ಕಾಂಗ್ರೆಸ್ ಪರವಾಗೇ ಇದ್ದಾರೆ 100ಕ್ಕೆ 100. ಇನ್ನು ಮುನಿರತ್ನ ಅವರು ಹೆಚ್ಚು ಕಡಿಮೆ ಅವರು ಫುಲ್ ಇದಾಗಿ ಹೋಗಿದ್ದಾರೆ, ಇನ್ನು ಹೆಚ್ಚು ಕಡಿಮೆ ಅಲ್ಲೇ ಸುತ್ತಮುತ್ತ ಬರುತ್ತೆ ರಾಜಾಜಿನಗರ, ಯಶವಂತಪುರ ಅಕ್ಕಪಕ್ಕನೆ. ಇವರಿಬ್ಬರು ಕೂಡ ಕೊಲ್ಯಾಪ್ಸ್ ಅಂತ ಅನ್ಕೋಬೋದು. ಈಗ 14-14 ಕಾಣಿಸ್ತಾ ಇದೆ, ಕಾಂಗ್ರೆಸ್ಗೆ ಒಂಥರ ಶಕ್ತಿ ಬಂದಿದೆ, ಏನೋ ಫೈಟ್ ಮಾಡೋಣ ಅಂತ. ಯಾಕೆಂದ್ರೆ ಬಿಜೆಪಿ ಭದ್ರಕೋಟೆ ಬೆಂಗಳೂರು, ಅದು 2008ರಿಂದ ಲೋಕಸಭಾ ಕ್ಷೇತ್ರ ಡಿಲಿಮಿಟೇಷನ್ ಆದಾಗಿಂದ ಕೂಡ ಬಿಜೆಪಿನೇ ಗೆಲ್ತಾ ಇದೆ. ಇದೊಂಥರ ಸಿಟಿ ಪಾರ್ಟಿ ಬಿಜೆಪಿ ಅನ್ನೋದು, ಬೆಂಗಳೂರು ಜನ ಬಿಜೆಪಿಗೆ ಓಟ್ ಹಾಕ್ತಾರೆ ಅನ್ನೋದಿದೆ. ಹಂಗಾಗಿ ಕಾಂಗ್ರೆಸ್ಸಿಗೆ ಭಯನ, ಚುನಾವಣೆ ಮಾಡಕ್ ಧೈರ್ಯ ಮಾಡ್ತಾ ಇಲ್ವಾ?
ಮೇ ಬಿ ಇರ್ಬೋದು, ಅದು ಒಂದೊಂದು ಪಕ್ಷದ ಒಂದು ಆಂತರಿಕ ವಿಚಾರ. ಮತ್ತು ಇವತ್ತು ಆಡಳಿತದಲ್ಲಿ ಇರ್ತಕ್ಕಂಥ ಸರ್ಕಾರ, ಅವರಲ್ಲಿರ್ತಕ್ಕಂಥ ಒಬ್ಬ ಪ್ರಭಾವಿ ಸಚಿವರು ಇವತ್ತು ಏನು ಬೆಂಗಳೂರು ನಗರಾಭಿವೃದ್ಧಿ ತಗೊಂಡಿದ್ದಾರೆ, ಅವ್ರಿಗೂ ಅದರ ಆಸಕ್ತಿ ಇಲ್ಲ. ಯಾಕಂತ ಹೇಳಿದ್ರೆ ನಗರಾಭಿವೃದ್ಧಿನೇ ಅವ್ರ ಕೈಯಲ್ಲಿ ಇರಬೇಕಾದ್ರೆ, ಕಂಪ್ಲೀಟ್ ನಿಮ್ಮ ಬೆಂಗಳೂರು ಅಥಾರಿಟಿ ಅಂತಕ್ಕಂಥದ್ದು ಇವ್ರ ಕೈಯಲ್ಲಿ ಇರಬೇಕಾದ್ರೆ ಅವ್ರು ಯಾಕೆ ಡಿಸೆಂಟ್ರಲೈಸ್ ಮಾಡ್ತಾರೆ? ಇಲ್ಲಿ ಡಿಸೆಂಟ್ರಲೈಸ್ ಮಾಡಬೇಕು ಅಂದರೆ ಯಾರೋ, ನಾನು ಹೇಳಿದ್ನಲ್ಲ ಆಗಲೇ, ಇದು ಬಿಸ್ನೆಸ್ ಪಾಲಿಟಿಕ್ಸ್. ಬಿಸ್ನೆಸ್ ಪಾಲಿಟಿಕ್ಸ್ ಬಂದಮೇಲೆ ಇಲ್ಲಿ ನಿಮಗೆ ಡಿಸೆಂಟ್ರಲೈಸೇಷನ್ ಅಂದರೆ ಅಧಿಕಾರ ವಿಕೇಂದ್ರೀಕರಣ ಅಂತಕ್ಕಂಥದ್ದು ಇರೋದಿಲ್ಲ, ಎಲ್ಲ ಕೇಂದ್ರೀಕರಣನೇ ಮಾಡ್ಕೋತಾರೆ.
ಹೌದು.
ಯಾಕಂದರೆ ಯಾರು ಫೈನಾನ್ಷಿಯಲಿ ಸ್ಟ್ರಾಂಗ್ ಆಗಿ ಅಲ್ಲಿ ಹಣನ ವಿನಿಯೋಗ ಮಾಡಿರ್ತಾರೆ ಅವರ ಫೈನಾನ್ಸನ್ನೇ ಎತ್ತಬೇಕು. ಎತ್ತಬೇಕು ಅಂದರೆ ನಿಮಗೆ ಚುನಾವಣೆ ಮಾಡಿಸಿ ಜನಗಳ ಸಮಸ್ಯೆನ ಹೋಗಿ ಡೋರ್ ಬಾಗ್ಲಲ್ಲಿ ಕೇಳ್ಕೊಂಡು ಬಾ ಅಂತ ಯಾರು ಕಳ್ಸಲ್ಲ. ಜನಗಳ ಸಮಸ್ಯೆ ಇದ್ದಿದ್ದಿರ್ತದೆ, ನಾನು ನೋಡ್ಕೊತೀನಿ, ಏನು ಮಾಡಬೇಕೋ ಮಾಡ್ತೀವಿ ಅಂತಾರೆ.
ಮತ್ತೆ ಚುನಾವಣೆ ಅಂದ್ರೆ ಬೆಂಗಳೂರಿಗೆ ಅಂದ್ರೆ ಇವರೊಂದಷ್ಟು 1000 ಕೋಟಿ ಇವ್ರು ಇನ್ವೆಸ್ಟ್ ಮಾಡಬೇಕು, ಅವರೊಂದಷ್ಟು 1000 ಕೋಟಿ ಇನ್ವೆಸ್ಟ್ ಮಾಡಬೇಕು. ಇದು ಎಲ್ಲಿಂದ ಹೊಂದ್ಸೋಣ ಅನ್ನೋದು ಇರುತ್ತೆ. ಯಾಕೆ ರಿಸ್ಕು? ಈ ಗ್ಯಾರಂಟಿಗಳಿಗೆ ಹೊಂದ್ಸೋದ್ರಲ್ಲೇ ನಮ್ಗೆ ಆಗ್ತಾ ಇಲ್ಲ ಅಂತಿದ್ಯಾ ಕಾಂಗ್ರೆಸ್?
ಅಲ್ಲ, ಈಗ ಒಂದು ಕಡೆ ಅವರು ಒಂಥರ ಫೈನಾನ್ಷಿಯಲಿ ಟೈಟ್ ಇದ್ದಾರೆ ಒಳಗಡೆ. ಎಲ್ಲ ಸರ್ಕಾರಗಳು ಆಮ್ ಆದ್ಮಿ ಪಾರ್ಟಿ ಸರ್ಕಾರ ಆಗಲ್ಲ. ಯಾಕಂದ್ರೆ ದೆಹಲಿಯಲ್ಲಿ ಜನ 2-3 ಬಾರಿ ಕೊಟ್ಟಿದ್ದು, ಇವ್ರು ನಮ್ಮ ಗ್ಯಾರಂಟಿಯನ್ನು ಕದ್ರು ಕರ್ನಾಟಕದಲ್ಲಿ. ಅಲ್ಲಿ ಇನ್ನೊಂದು ಕದೀಲಿ, ನಾನು ಕಾಂಗ್ರೆಸ್ನವ್ರಿಗೆ ಓಪನ್ ಆಗಿ ಹೇಳ್ತೀನಿ ನಿಮ್ಮ ಮಾಧ್ಯಮದ ಮುಖಾಂತರ, ಅಲ್ಲಿ ಫೈನಾನ್ಷಿಯಲ್ ಮ್ಯಾನೇಜ್ಮೆಂಟು ಸಾಲ ಮಾಡದೆ ನಾವೆಲ್ಲ ಯೋಜನೆಗಳನ್ನು ಕೊಡ್ತಾ ಇದ್ದೀವಿ, ನಿಮ್ಗೆ ಯಾಕೆ ಇಲ್ಲಿ ಕೊಡೋಕ್ಕಾಗಿಲ್ಲ? ಈಗಾಗಲೇ 2 ವರ್ಷಕ್ಕೆ 2 ಲಕ್ಷ ಕೋಟಿ ರೂಪಾಯಿ ರಾಜ್ಯದ ಮೇಲೆ ಸಾಲ ಆಗಿದೆ. ಹಾಗಾದರೆ ನಿಮ್ಮ ಆಡಳಿತ ಏನು? ನೀವು ಗ್ಯಾರಂಟಿ, ಈ ಗ್ಯಾರಂಟಿನ ಯಾರು ಬೇಕಾದ್ರೂ ಕೊಡ್ತಾರೆ. ನೀವು ಕೂತಿರೋ ನಾಳೆ ನೀವು ಅಧಿಕಾರದಲ್ಲಿ ನೀವು ಕೊಡ್ತೀರಾ, ಸತೀಶು ಕೊಡ್ತಾರೆ ಈ ಗ್ಯಾರಂಟಿನ. ಸಾಲ ಮಾಡಿ ನಿಮ್ಗೇನಾದ್ರು ತಂದು ಕೊಡಬೇಕು ಅಂದರೆ ಅದು ಕಾಂಗ್ರೆಸ್ ಸರ್ಕಾರನೇ ಬೇಕಾ?
ಹೌದು, ಯಾರು ಬೇಕಾದ್ರೂ ಮಾಡ್ತಾರೆ.
ಯಾರು ಬೇಕಾದ್ರೂ ಮಾಡ್ತಾರೆ.
ಸರ್ಪ್ಲಸ್ ಬಜೆಟ್ ಮಾಡೋದು.
ಸರ್ಪ್ಲಸ್ ಬಜೆಟ್ ಮಾಡಬೇಕು ರಾಜ್ಯದ ಹಣಕಾಸು. ಇವರು ನಮಗೆ ನಿರ್ಮಲಾ ಸೀತಾರಾಮನ್ ಅವ್ರನ್ನ ಬೆರಳು ತೋರಿಸಿ, ಹೌದು ರಾಜ್ಯಕ್ಕೆ ಅನ್ಯಾಯ ಆಗ್ತಿದೆ, ನೀವೇ ನ್ಯಾಯ ಕೊಡ್ತಿದ್ದೀರಾ?
ಈಗ 15 ಬಜೆಟ್ ಮಂಡನೆ ಮಾಡಿದ್ದಾರೆ ಸಿದ್ದರಾಮಯ್ಯನವರು. ಬಜೆಟ್ ಏನೋ
ಬಜೆಟ್ ಮಂಡನೆ ಮಾಡಿರ್ತಕ್ಕಂಥ ಹೆಗ್ಗಳಿಕೆ ಕೀರ್ತಿ ಅವ್ರಿಗೆ ಸಲ್ಲುತ್ತೆ, ನಾವು ಇಲ್ಲ ಅಂತಲ್ಲ.
ಇದೆ. ಆದ್ರೆ ನಾನು ಕೇಳೋದು ಈ ಹಾ ಹಾ
ಆ ಡಿಸಿಪ್ಲಿನಿಟಿನ ಹೇಳಿ, ಹಣಕಾಸಿನ ಆ ನಿರ್ವಹಣೆಯಲ್ಲಿ ಆ ಡಿಸಿಪ್ಲಿನಿಟಿ ಅಂದರೆ ನೀವು ಉಳಿತಾಯ ಬಜೆಟ್ ಕೊಟ್ಟಾಗ ಅದು ಡಿಸಿಪ್ಲಿನ್. ಈ ಡಿಸಿಪ್ಲಿನಿಟಿನ ನಾವು ದೇಶದಲ್ಲಿ ಆಮ್ ಆದ್ಮಿ ಪಾರ್ಟಿ ದೆಹಲಿಯಲ್ಲಿ ಅಳವಡಿಸ್ಕೊಂಡಿದೆ. ನಾನು ಅದನ್ನೇ ಹೇಳ್ತಾ ಇರೋದು, ಗ್ಯಾರಂಟಿ ಕೊಡೋದು ಯಾರು ಬೇಕಾದ್ರೂ ಕೊಡ್ಬೋದು. ನೀವು ಗ್ಯಾರಂಟಿ ಕೊಟ್ಟು BJPನವರು ಗೆದ್ದಿದ್ದಾರೆ ಎಷ್ಟೋ ಎಲೆಕ್ಷನ್ನು. ನೀವು ಇವಾಗ ನಮ್ಮ ಇದನ್ನ ಕಾಪಿ ಮಾಡಿ ನೀವು ಗೆಲ್ತಾ ಇದ್ದೀರಾ. ನಮ್ಮ ಉದ್ದೇಶ ಇದ್ದಿದ್ದು ಆಮ್ ಆದ್ಮಿ ಪಾರ್ಟಿದು ಜನಗಳ ತೆರಿಗೆ ಹಣ ಜನರಿಗೆ ವಿನಿಯೋಗ ಆಗಬೇಕು, ಸಮರ್ಪಕವಾಗಿ ಆಗಬೇಕು. ಮತ್ತೆ ಸಾಲ ಮಾಡಿ ಕೊಡೋ ಅಂಥದ್ದಲ್ಲ ಈ ಸ್ಕೀಮ್ಗಳೆಲ್ಲ. ಅವರ ಹಣವನ್ನು ಅವರು ಯಾರು ಆರ್ಥಿಕವಾಗಿ ಸಬಲರಾಗಬೇಕು, ಅವ್ರಿಗೆ ಅದನ್ನು ಎಷ್ಟು ಬೇಕೋ ಅಷ್ಟು ಪ್ರಮಾಣದಲ್ಲಿ ಕೊಡಬೇಕು. ಮತ್ತೆ ಉಳಿತಾಯ ಬಜೆಟನ್ನು ಇಟ್ಟಿರಬೇಕು. ನೀವು ಸಾಲ ಮಾಡಿ ನಾನೆಲ್ಲ ಮಾಡ್ತೀನಿ, ಇವತ್ತು ದೇಶದ ಮೇಲೂ 150 ಲಕ್ಷ ಕೋಟಿ ಸಾಲ ಆಗಿದೆ, ಇಲ್ಲೂ ಸಾಲ ಆಗಿದೆ. ಇದು ಯಾರು ಇದನ್ನ ಸಾಲ ಈ ರಾಜಕೀಯ ಪಕ್ಷಗಳು ಹೊರ್ತವ? ಇಲ್ಲ, ಜನಸಾಮಾನ್ಯರು ಹೊರ್ತಕ್ಕಂಥದ್ದು.
ಹೌದು, ಪ್ರತಿ ಬಜೆಟ್ ಆಗುವಾಗ್ಲೂ ಮೊದಲು ತೆಗೆದಿಡೋದೇ ಬಜೆಟ್, ಹಳೆ ಸಾಲಕ್ಕೆ ಬಡ್ಡಿ ಕಟ್ಟೋದಕ್ಕೆ.
ಬೆಲೆ ಏರಿಕೆ, ಬೆಲೆ ಹೌದು, ಬೆಲೆ ಏರಿಕೆ ಯಾಕೆ ಆಗ್ತಾ ಇದೆ? ಇವತ್ತು ನೀವು ಡಿಸಿಪ್ಲಿನ್ ಸರ್ಕಾರ ಕಾಂಗ್ರೆಸ್ನವ್ರು ಇಲ್ಲಿ ಕೊಟ್ಟಿದ್ದಿದ್ರೆ ಎಕ್ಸೈಸ್ ಡ್ಯೂಟಿ ಹೆಚ್ಚಾಯಿತು, ಬಸ್ ದಳ, ಸ್ಟ್ಯಾಂಪ್ ಡ್ಯೂಟಿ, ಯಾವ ದರ ಕಡಿಮೆ ಇದೆ ಹೇಳಿ ನೋಡಿ.
ಸ್ಟ್ಯಾಂಪ್ ಡ್ಯೂಟಿ ಹೆಚ್ಚಾಯ್ತು.
ಈ ಬೆಲೆ ಏರಿಕೆ ಅಂತಕ್ಕಂಥದ್ದೇ ನಿಮ್ಮ ಆಡಳಿತ ಸರಿ ಇಲ್ಲ ಅಂತ. ಯಾವುದೇ ಪಕ್ಷ ಆಗಲಿ ಬೆಲೆ ಏರಿಕೆ ಮಾಡಿದ್ರು ಅಂತ ಹೇಳಿದ್ರೆ ಅವರ ಆಡಳಿತದಲ್ಲಿ ಲೋಪದೋಷ ಇದೆ. ಅಂದರೆ ಈ ನೀವು ಬೆಲೆ ಏರಿಕೆ ಹೇಳ್ಕೊಂಡೆ ತಾನೇ ನೀವು ಅಧಿಕಾರಕ್ಕೆ ಬಂದ್ರಲ್ವಾ, ನಿರುದ್ಯೋಗ ಹೇಳ್ಕೊಂಡು ನೀವು ಅಧಿಕಾರಕ್ಕೆ ಬಂದ್ರಲ್ಲ, ನಮಗೆ ಅನ್ಯಾಯ ಆಗ್ತಿದೆ ರಾಜ್ಯಕ್ಕೆ ಅಂತ ಹೇಳಿದ್ವಿ, ಫೈನಾನ್ಷಿಯಲಿ ಅನ್ಯಾಯ ಆಗ್ತಿದೆ, ನೀವೇನು ನ್ಯಾಯ ಒದಗಿಸ್ತಿದ್ದೀರಾ ಇಲ್ಲಿ?
ಈಗ ಬಂತು ಬಜೆಟ್ ಸರ್, ಬೆಂಗಳೂರಿಗೆ ಏನು ಕೊಡಬೇಕು ನಿಮ್ಮ ಪ್ರಕಾರ? ಕಾಂಗ್ರೆಸ್ ಇದನ್ನು ಮಾಡಲೇಬೇಕು ಅಥವಾ ಸರ್ಕಾರ ಇದನ್ನು ಮಾಡಲೇಬೇಕು ಬೆಂಗಳೂರಿಗೆ ಅಂತ ಅನ್ನೋದಾದ್ರೆ ಏನ ಮಾಡಬೇಕು?
ಅವ್ರು ಆಲ್ರೆಡಿ ಯೋಜನೆಗಳನ್ನ ಹಾಕೊಂಡ್ಬಿಟ್ಟಿದ್ದಾರೆ. 50,000 ಕೋಟಿಗೆ ನಾನು ಸುರಂಗ ಮಾಡ್ತೀನಿ, ಸ್ಕೈ ಡೆಕ್ ಮಾಡಿ ನಿಲ್ಲಿಸಿ ಸೌಂದರ್ಯೀಕರಣ ಮಾಡ್ತೀನಿ.
ಹ್ಮ್ ಹ್ಮ್
ಇಲ್ಲಿ ರಸ್ತೆ ಬೇಕಾಗಿದ್ದಕ್ಕೆ ವಿನಿಯೋಗ ಮಾಡಿ ಅಂದರೆ 500-600 ಕೋಟಿ ತಗೊಂಡೋಗಿ ನಾವು ತುಘಲಕ್ ದರ್ಬಾರ್ನ ಮಾಡ್ತೀವಿ ಅಂತ ಹೇಳಿದ್ರೆ ನಾವಿನ್ನೇನು ಹೇಳೋಣ ಅವ್ರಿಗೆ?
ಹ್ಮ್ ಹ್ಮ್
ನೋಡಿ, ನೀವು ಸ್ಕೈ ಡೆಕ್ ಮಾಡಿ ನೀವು ವಿಶ್ವಕ್ಕೆ ಏನು ತೋರಿಸ್ತೀರಿ? ನಾನು ಹೇಳಿದ್ನಲ್ಲ, ನಮ್ಮ ಬೆಂಗಳೂರು ನಗರದಲ್ಲಿರೋ
ಹ್ಮ್ ಸ್ಕೈ ಡೆಕ್ ಮಾಡಿ ಮೇಲ್ಗಡೆಯಿಂದ ಬೆಂಗಳೂರಲ್ಲಿ ಹೆಂಗಿದೆ ಸ್ಲಮ್ಮು, ಹೆಂಗಿದೆ ಟ್ರಾಫಿಕ್ ಸಮಸ್ಯೆ, ಅದನ್ನ ನೋಡ್ಬೇಕು, ಅದನ್ನ ನೋಡ್ಬೇಕು.
ಹಾಂ ಹಾಂ ಮೋಸ್ಟ್ಲಿ ದುರ್ಬೀನ್ ಹಾಕೊಂಡು ಏನೋ ನೋಡ್ತಾರ ಏನೋ, ಅದು ನೋಡಿದ ಮೇಲೆ ಆದರೂ ಏನಾದ್ರು ಸ್ವಲ್ಪ ಚೇಂಜಸ್ ಮಾಡಬೇಕು. ಎಲ್ಲೆಲ್ಲಿ ಕೆರೆ ಒತ್ತುವರಿ ಆಗಿದೆ, ಈ ಎನ್ಕರೇಜ್ ಆಗಿದೆ ನೋಡಿ. ಇದನ್ನೇ ಹೇಳೋದು ನಾವು. ನೋಡಿ, ಆಡಳಿತದಲ್ಲಿ ಮಾಡೋರಿಗೆ ಒಂದು ವಿಷನ್ ಅನ್ನೋದಿರಬೇಕು. ನಿಮಗೆ ಮೆಟ್ರೋ ಜಾಲನ ವಿಸ್ತರಣೆ ಮಾಡಬೇಕು. ನೀವು ನಗರಗಳು ಬೆಳೆದಾದ್ಮೇಲೆ ನೀವು ಅಲ್ಲೋಗಿ ಮಾಡೋಕ್ಕಾಗ್ತಿಲ್ಲ. ಒಂದು ರಿಯಲ್ ಎಸ್ಟೇಟ್ ಇದನ್ನ ನೀವು ಮಾಫಿಯಾನ ತಡೆಗಟ್ಟಕ್ಕಾಗ್ತಾ ಇಲ್ಲ.
ರಿಯಲ್ ಎಸ್ಟೇಟ್ ಇವತ್ತು ಜನಗಳು ಪಾಪ ಬೆಂಗಳೂರಿನಲ್ಲಿ ಒಂದು ಸೈಟ್ಗಳನ್ನು ಮಾಡ್ಕೋಬೇಕು ಅಂತ ಹೇಳಿ ಒಂದಿದೆ. ಯಾವ ರೀತಿಯ ಒಂದು ಪ್ರಾಪರ್ ರೆಗ್ಯುಲೇಷನ್ ಸಿಸ್ಟಮ್ನ ನೀವು ತಂದಿದ್ದೀರಾ? ಎಲ್ಲ ತಂದು ತಂದು ಕೂರ್ಸಿದ್ದೀರ ಅಷ್ಟೇ, ಯಾವುದು ವರ್ಕ್ ಆಗ್ತಾ ಇಲ್ಲ. ಇವತ್ತು ಅನ್ಅಥರೈಸ್ಡ್ ಲೇಔಟ್ಗಳು ಬೆಳೆಯೋದಕ್ಕೆ ಯಾರ ಕಾರಣ?
ಯಾವ ಸೇಫ್ಟಿ, ಯಾವ ರೀತಿ?
ಏನು ನೋಡಿ, ಅವ್ರ ಪಾಪ ಜನಸಾಮಾನ್ಯ ಇವತ್ತು ಕಷ್ಟಪಟ್ಟು ದುಡ್ದಿದ್ರಲ್ಲಿ ನಾನೊಂದು ಸೂರನ್ನ ಮಾಡ್ಕೋಬೇಕು, ನನ್ನ ಮಕ್ಳಿಗೆ ಭವಿಷ್ಯ ಆಗ್ಬೇಕು ಅಂತ ಹೇಳಿ ಎತ್ತಿಟ್ಟಿರ್ತಾರೆ. ಒಂದು ಪ್ರಾಪರ್ ಪ್ಲಾನ್ ಇರ್ತಕ್ಕಂಥದ್ದು ಅಥವಾ ಅಥೆಂಟಿಕೇಶನ್ ಇರ್ತಕ್ಕಂಥ ಸೈಟ್ಗಳು ಸಿಗ್ತಾ ಇಲ್ಲ. ಇವತ್ತು ನಗರ ಬೆಳೆದು ಹೋಗ್ತಾ ಇದೆ. ಆದರೆ ಸರ್ಕಾರಕ್ಕೆ ನಾನು ಹೇಳೋದಿಷ್ಟೇ, ನೀವು ರಸ್ತೆಯನ್ನ ಅಭಿವೃದ್ಧಿ ಮಾಡಿ, ಮೆಟ್ರೋ ಜಾಲನ ವಿಸ್ತರಣೆ ಮಾಡೋದಕ್ಕೆ ಇದು ಮಾಡಿ, ಮತ್ತೆ ಕೇಂದ್ರ ಸರ್ಕಾರದವ್ರು BJPನವರು ರೈಲು ಸಂಚಾರನೇನೋ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಅದನ್ನ ಯೋಜನೆಗಳು ಅಂದ್ರೆ ವರ್ತುಲ ರಸ್ತೆನ ಸಬರ್ಬನ್ ರೈಲ್ ತರ್ತೀನಿ ಅಂತ ಹೇಳಿದ್ರಿ.
ಸಬರ್ಬನ್ ರೈಲ್ಸ್
ಎಲ್ಲಿ ಇವೆಲ್ಲ? 10 ವರ್ಷ 15 ವರ್ಷ ನಾವೇ ಬೆಳೆದು ದೊಡ್ಡವರಾಗ್ತಾ ಇದ್ದೀವಿ.
ಎಲ್ಲ 10-10 ವರ್ಷ ಆಗೋಯ್ತು, 15 ವರ್ಷ ಆಯ್ತು.
ನೀವು ನೋಡಿ, ನಗರ ಬೆಳೀತಾ ಇರುತ್ತೆ, ನಿಮ್ಮನ್ನ ಕಾಯ್ತಾ ಕೂತ್ಕೊಳ್ಳಲ್ಲ.
ಹೌದು.
ನೀವು ಇದು ಮಾಡ್ತೀರಾ ಅದು ಮಾಡ್ತೀರಾ ಅಂತ ಯಾರು ನಗರಗಳು ಕಾಯಲ್ಲ. ಆ ಸಂದರ್ಭದಲ್ಲಿ ನೀವೊಂದು ಸೂಕ್ತ ನಿರ್ಧಾರವನ್ನ ತಗೊಂಡು ಆ ಯೋಜನೆಗಳನ್ನ ಅನುಷ್ಠಾನಕ್ಕೆ ತರಬೇಕು. ದಿನದಿಂದ ದಿನಕ್ಕೆ ತಮಗೆ ಗೊತ್ತಾಗ್ತದೆ ಜೀವನ ಶೈಲಿ ಹೇಗೆ ಹೆಚ್ಚಾಗ್ತಿದೆಯೋ ಬಜೆಟ್ ಇದು.
ಇವ್ರಿಗೆ ರಾಜಕೀಯ ಮಾಡೋದಕ್ಕೆ ಟೈಮ್ ಇಲ್ವಲ್ಲ ಸರ್. ಉಪಚುನಾವಣೆ ಮುಗೀತು ಅಂದ್ರೆ ಇನ್ನೊಂದು ಚುನಾವಣೆ ಬಂತು. ಈಗ ದೆಹಲಿಯಲ್ಲಿ ಹೋಗಿ ಪ್ಯಾರಿ ದೀದಿ ಅಂತ ಹೇಳಿ ಘೋಷಣೆಗಳು ಮಾಡಿದ್ರು. ಬೆಂಗಳೂರು DCM DK ಅವ್ರಿಗೆ CM ಸ್ಥಾನ ಬೇಕು ಅಂತ ಬೇರೆ ಅವ್ರದ್ದೊಂದು ಅದೊಂದು ಕಾಯ್ತಾ ಇದ್ದಾರೆ
ನೋಡಿ, ಈಗ ತಮಗೆ ಗೊತ್ತಾಗ್ತದೆ ಈಗ ಲಾಬಿಗಳು ಯಾವ ರೀತಿ ಆಗ್ತಾ ಇದೆ, ಆಂತರಿಕ ಕಲಹಗಳು. ಏನ್ 2 ವರ್ಷ ಇವರು ಆಡಳಿತದಲ್ಲಿರೋಕ್ಕಿಂತ ತಾವು ಹೇಳ್ದಾಗೆ ಲೋಕಸಭಾ ಚುನಾವಣೆ, ಬೈ ಎಲೆಕ್ಷನ್ನು, ಆ ತೆಲಂಗಾಣ ಚುನಾವಣೆಗೆ ಹೋದ್ರು. ಇವಾಗ ನೋಡಿ ಅಲ್ಲಿ ಹೋಗಿ ಡೆಲ್ಲಿಲಿ ಹೋಗಿ ಇಲ್ಲಿ ಅದಾದ್ಮೇಲೆ ಇಲ್ಲಿ ಉಪಚುನಾವಣೆ ಆಯ್ತು, ಚನ್ನಪಟ್ಟಣ, ಮಂಡ್ಯ ಇದರದ್ದು ಉಪಚುನಾವಣೆಗಳು ಆದ್ವು. ಈ ರೀತಿ ಚುನಾವಣೆಗಳ ಬಗ್ಗೆ ಗಮನ ಹರಿಸ್ಕೊಂಡು ಯಾವಾಗಲಾಗ ಟೈಮ್ ಸಿಕ್ಕಿದಾಗ ಬ್ರ್ಯಾಂಡ್ ಬೆಂಗಳೂರು ಅಂತ ಹೆಸರು ಕೊಟ್ಟು ಒಂದಷ್ಟು ಯೋಜನೆಗಳು 50,000 ಕೋಟಿ ಇದಕ್ಕೆ ವಿನಿಯೋಗ ಅಂತ ಮಾಡಿ ಇವರು ಹೋಗ್ತಾ ಇದ್ದಾರೆ. ಸೊ ಒಂದು ಪ್ರಾಪರ್ ಪ್ಲಾನಿಂಗು ಇದು ವ್ಯೂಸ್ ಇಲ್ಲ. ಮತ್ತೆ ಅಲ್ಲೋಗಿ ಚುನಾವಣೆ ಮಾಡಿ ಗ್ಯಾರಂಟಿ, ಆಮ್ ಆದ್ಮಿ ಪಾರ್ಟಿ ಕೊಟ್ಟಿರೋ ಗ್ಯಾರಂಟಿ ಇಡೀ ದೇಶದಲ್ಲೇ ಈ ಗ್ಯಾರಂಟಿ ಸ್ಕೀಮ್ ಜನಗಳಿಗೆ ಪರಿಚಯಿಸಿದ ಕೀರ್ತಿ ಆಮ್ ಆದ್ಮಿ ಪಾರ್ಟಿಗೆ ಸಲ್ತದೆ. ಇವತ್ತು ಇವ್ರು ಅದನ್ನ ನಕಲು ಮಾಡಿ ಅದು ಹೇಗೋಗಿ DK Shivakumar ಅವರು ಬೇರೆ ರಾಜ್ಯಗಳಲ್ಲಿ ಹೋಗಿ ಕರ್ನಾಟಕ ಗ್ಯಾರಂಟಿಯನ್ನು ಕೊಡ್ತೀವಿ, ದೇಶದಲ್ಲಿ ನಮ್ಮದು ಕಾಪಿ ಮಾಡಿದ್ದಾರೆ ಅಂತ ಹೇಳಿ BJPನವ್ರಿಗೆ ಇವತ್ತು ತೆಗೆರ್ತಾರೆ. ಇರಲಿ, ಅದು ಅವ್ರ ಪಾಪ ಅವ್ರಿಗೆ ಗೊತ್ತು, ಜನಗಳು ಇದನ್ನ ಮರ್ತೋಗ್ಬಿಡ್ತಾರೆ, ಇದು ಅವ್ರ ಸ್ಟ್ರಾಟಜಿ.